Hi guys, welcome back to Shobha Ladies Fashion. So welcome back to new vlog. ಇವತ್ತು ಏನು ವ್ಲಾಗ್ ಅಂತಂದರೆ, ಇಲ್ಲಿ ನಮ್ಮ ಮಾತೃಶ್ರೀ ಅವರು ನಾವು ಫ್ಲಿಪ್ಕಾರ್ಟಿಂದ ಸ್ವಲ್ಪ ಪರ್ಚೇಸ್ ಮಾಡಿದ್ರಿ, ಅದರದ್ದು ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಎಷ್ಟು ದಿನದಿಂದ ಹೇಳ್ತಾ ಇದ್ದೀರಾ?
One week.
One ವೀಕಿಂದ ಹಿಡಿದ್ಬಿಟ್ಟಿದ್ದಾರೆ ಗೈಸ್. ಆ್ಯಕ್ಚುಲಿ ಈ ಸರಿನೇ ಅಷ್ಟು ಪರ್ಚೇಸ್ ಮಾಡಿರೋದು ಫ್ಲಿಪ್ಕಾರ್ಟಿಂದ,
ಅಲ್ಲಲ್ಲಲ್ಲಲ್ಲಲ್ಲ.
ಡ್ರೆಸ್ ಮೆಟೀರಿಯಲ್ಸೇ ಎಲ್ಲ ಅಲ್ವಾ.
ಎಷ್ಟು ಬಟ್ಟೆ ಕೊಡ್ಸಿದ್ರು ಸಾಕಾಗಲ್ಲ ನಮ್ಮ ಪೂಜೆಗೆ. ನೋಡಿ ಎಷ್ಟೊಂದು ಆರ್ಡ್ರ್ ಆರ್ಡ್ರ್ ಮಾಡಿ ತಗೊಂಡಿದ್ದಾಳೆ ಅಂತ.
ಎಷ್ಟೊಂದಲ್ಲ ಗೈಸ್, ಅಟ್ಲೀಸ್ಟ್ ಏನೋ ಒಂದು ತ್ರೀ ಟು ಫೋರ್ ಅಷ್ಟೇ. ಇವತ್ತೊಂದು ಬರೋದಿದೆ, ಅದಿನ್ನ ಬಂದಿಲ್ಲ,
ಆಯಿತು, ಆಮೇಲೆ?
ನೋಡೋಣ.
ನೋಡೋಣ, ಅದು ಇವತ್ತೇ ಬಂದರೆ ರಾತ್ರಿಗೆ ಒಂದು ವಿಡಿಯೋ ಮಾಡೋಣ, ಅದನ್ನು ಇದಕ್ಕೆ ಜಾಯಿನ್ ಮಾಡೋಣ.
ವೆಸ್ಟರ್ನ್ ಟಾಪ್. ಹ್ಞೂ
ಫ್ರೆಂಡ್ಸ್ ಬನ್ನಿ ನೋಡಿ, ನಮ್ಮ ಪೂಜೆ ಎಷ್ಟೊಂದು ತಗೊಂಡಿದ್ದಾಳೆ, ಇದನ್ನೆಲ್ಲ ತೋರಿಸ್ತೀನಿ ಬನ್ನಿ.
ಸೊ ಇವಾಗ
ಅಯ್ಯೋ ಒಂದು ನಿಮಿಷ ಲೈಟ್ ಹಾಕ್ತೀನಿ, ಓಕೆನಾ?
ಅಲ್ಲ, ನಾನು ಬರೀ ಈ ಸರಿನೇ ಇಶ್ ಇಷ್ಟು ಬಟ್ಟೆಗಳನ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಈಸ್ಕೊಂಡಿರೋದು. ನೋಡಿದ್ರೆ ಇಷ್ಟೊಂದು ಬಟ್ಟೆನಾ ಇಷ್ಟೊಂದು ಬಟ್ಟೆನಾ ಅಂತ ಹಿಡಿದ್ಬಿಟ್ಟಿದ್ದಾರೆ ಗೈಸ್. ಏನು ಮಾಡ್ಬೇಕು ಹೇಳಿ? ನೋಡಿ, ಕ್ರಾಪ್ ಟಾಪ್
ನೋಡಿ ಇದೊಂದು ಆರ್ಡರ್ ಮಾಡಿದ್ದಾಳೆ, ಚೆನ್ನಾಗಿದೆ ಕ್ವಾಲಿಟಿ, ಬಟ್ಟೆ ಕ್ಲಾತ್ ಚೆನ್ನಾಗಿದೆ. ಇದು ಪಾಲಿಸ್ಟರ್, ಇದು ಚೆನ್ನಾಗಿದೆ. ಎಷ್ಟಿದು?
ಫೈವ್ ಹಂಡ್ರೆಡ್ ಒಳಗಡೆನೆ, ಫೈವ್ ಹಂಡ್ರೆಡ್ ಮೇಲೆ ಅಂತೂ ಇಲ್ಲ.
ಓಕೆ, ಫೈವ್ ಹಂಡ್ರೆಡ್ ಒಳಗಡೆ. ಇದ್ರ ಪ್ರೈಸ್ ಎಷ್ಟು ನೋಡಿ, ತಗೊಳ್ಳೋದು ಮಾತ್ರ ಗೊತ್ತಾಗುತ್ತೆ.
I don't know, wait check ಮಾಡಿಬಿಟ್ಟು ಹೇಳ್ತೀನಿ.
ಒಂದು
ತಗೊಂಡು ತುಂಬ ದಿನ ಆಯ್ತಲ್ಲ,
ಅದು ಪ್ರೈಸ್ ಎಲ್ಲ ಇವಾಗ ನಮ್ಮ ನಾನು ಬ್ಲಾಗ್ ಮಾಡ್ತಾ ಇದ್ದೀನಲ್ವ, ವ್ಲಾಗ್ ಅಲ್ಲಿ ಹೇಳ್ಬೇಕಲ್ವ ಎಷ್ಟು ತಗೋ ಎಷ್ಟು ಕೊಟ್ಟು ತಗೊಂಡಿದ್ದೀ ಅಂದ್ಬಿಟ್ಟು.
ಇವಾಗ ಏನು ನಿನ್ಗೆ ಅದ್ರ ಡೀಟೇಲ್ಸ್ ತಾನೇ ಬೇಕು?
ಹಾಂ ಹೌದು,
ಒಂದು ನಿಮಿಷ ಇರು, ಕೊಡ್ತೀನಿ. Why tension.
Polyester cloth ಇದು ಚೆನ್ನಾಗಿದೆ. ಪಾಲಿಸ್ಟರಲ್ಲಿ ಬೇರೆ ಬೇರೆ ಥರ ಬರುತ್ತೆ,
ಬರೀ ಇಷ್ಟು ಬಟ್ಟೆಗಳಲ್ಲಿ ಬರೀ ಒಂದೇ ಗೈಸ್ ಹಾಕಿರೋದು, ಅದು ಯಾವುದು ಅಂತ ಹೇಳ್ತೀನಿ ರೀ.
ಪಾಲಿಸ್ಟರಲ್ಲೂ ಬೇರೆ ಬೇರೆ ಕ್ಲಾತ್ ಬರುತ್ತೆ, ಆದರೆ ಈ ಕ್ಲಾತು ಚೆನ್ನಾಗಿದೆ ನೋಡಿ. ಈ ಥರ ಬರುತ್ತೆ ಕ್ರಾಪ್ ಟಾಪ್ ಇದು, ಜೀನ್ಸ್ ಮೇಲೆಲ್ಲ ಹಾಕ್ಕೊಳೋದಕ್ಕೆ ಚೆನ್ನಾಗಿರುತ್ತೆ. ನಮ್ಮ ಪೂಜಾ ಇನ್ನೂ ಹಾಕ್ಕೊಂಡಿಲ್ಲ ಇದು.
ಇದು ಬಂದು two forty one guys price. ಎತ್ಕೋ ಇದನ್ನ.
ಹ್ಞೂ
ಇದು ಬಂದು ಟೂ ಫಾರ್ಟಿ ಒನ್ನು ಪ್ರೈಸು.
ನೋಡಿ ಇದು ಇನ್ನೂರ ನಲ್ವತ್ತೊಂದು ರೂಪಾಯಿ.
ಬಟ್ಟೆ ಚೆನ್ನಾಗಿದೆ.
ನಮ್ಮ ಪೂಜೆ ಹಾಕ್ಕೊಂಡಿದ್ದೆ, ಇದ್ರದ್ದೊಂದು ಪಿಕ್ ಆದರೂ ಆ್ಯಡ್ ಮಾಡ್ಬೋದಾಗಿತ್ತು. ಹಾಗೆ ಇದು ಆಲ್ರೆಡಿ ಹಾಕ್ಕೊಂಡಿದ್ದಾಳೆ. ಇದು ಯಾರು
ಒನ್ ಸೆಕೆಂಡ್, flipkart ಕಾಲ್ ಅನಿಸುತ್ತೆ. ಹಲೋ,
ಮೇಡಮ್ ಫ್ಲಿಪ್ಕಾರ್ಟಿಂದ
ಎಲ್ಲಿದ್ದೀರಾ
ನೋಡಿ
ಶೋಭಾ ಲೇಡೀಸ್ ಟೈಲರ್.
ಅಂಕಲ್? ಅಲ್ಲೇ ರೀ, ಬಂದೆ ಒಂದು ನಿಮಿಷ.
ನೋಡಿ ಈಗ ತಾನೇ ಹಾಕ್ಕೊಂಡು.
ಗೈಸ್ ಜಸ್ಟ್ now ಕಾಲ್ ಬಂದಿದೆ, ಹೋಗ್ಬಿಟ್ಟು ಆರ್ಡ್ರ್ ಕಲೆಕ್ಟ್ ಮಾಡ್ಕೊ ಬರ್ತೀನಿ ಗೈಸ್. Order received.
ಇವಾಗ ಎಷ್ಟು ಬೈತಾರೋ ಗೊತ್ತಿಲ್ಲ ಗೈಸ್, ನೋಡೋಣ ಬನ್ನಿ ಇದು ಹೆಂಗಿದೆ ಏನು ಅಂತ ಓಪನ್ ಮಾಡಿಬಿಟ್ಟು ಚೆಕ್ ಮಾಡೋಣ. ತಗೊಮ್ಮ, ನಿಂಗೋಸ್ಕರ. ಬರೀ ಇಂಥದೆಯಾ?
ಹ್ಞೂ, ನನಗೋಸ್ಕರನೇ ನೀನು, ನಂಗೆ ಗೊತ್ತು ಯಾರಿಗೋಸ್ಕರ ಅಂತ ನಮ್ಗೆ ಗೊತ್ತು.
ನಿಜ ನಿಂಗೋಸ್ಕರನೇ.
ನೋಡಿ, ಏ
ಏನಾಯ್ತು?
ಯಾವ್ಯಾವ ಡ್ರೆಸ್ ಬುಕ್ ಮಾಡ್ತಾಳೆ ನೋಡಿ. ವಾ ದೇವ್ರೇ, ಎಷ್ಟು ಬಟ್ಟೆ ಕೊಡ್ಸಿದ್ರು ಸಾಕಾಗಲ್ಲ ಈ ಮಕ್ಕಳಿಗೆ. ಏನು ಮಾಡೋದು,
ಇದನ್ನು ಇಷ್ಟೇ ಇಷ್ಟು ಕವರಲ್ಲಿ ಕೊಟ್ಟವ್ರು ಅದನ್ನು.
ನೆಕ್ಸ್ಟ್ ದೊಡ್ಡ ಕವರಲ್ಲಿ ಕೊಡತ್ತಾರೆ. ಅಯ್ಯಪ್ಪ, ಚಿಕ್ಕ ಮಕ್ಕಳ ಥರ ಬಂದಿದೆ.
ಓಯ್, what is this bro?
ಏನು ಡ್ರೆಸ್ಸೇ ಇದು?
ಗೈಸ್, ನಾನು ನೋಡಿದಾಗ ಸೈಜ್ ಒಂದಿತ್ತು, ಇವಾಗ ನೋಡಿದ್ರೆ ಸೈಜ್ ನೋಡಿ.
ಮೈ ಗಾಡ್, ಇದು ಸ್ಕರ್ಟ್ ಏನೋ ನೋಡಿ, ಕರೆಕ್ಟಾಗೈತೆ ಸ್ಕರ್ಟು.
ಇದು ಸ್ಕರ್ಟು. ಓ, ಈ ಡ್ರೆಸ್ ಥರನೇನೋ ಇದನ್ನು ಹಂಗಾದ್ರೆ.
ಹ್ಞೂ, ಇದು ನೀನು ಹಾಕ್ಕೊಳಲ್ಲ ಹಾಕ್ಕೊಳಲ್ಲ ನನಗೆ ಗೊತ್ತು. ಇದೇನು ಅಷ್ಟು ಚೆನ್ನಾಗಿಲ್ಲ, ಇಷ್ಟ ಆಗಿಲ್ಲ ನನಗೆ.
ಅಲ್ಲ,
ಇದು ಓಕೆ, ಇದು ಅಷ್ಟಾಗಿ ಇಷ್ಟ ಆಗಿಲ್ಲ, ಏನೋ ಒಂಥರ ಇದೆ, ತುಂಬ ತೆಳ್ಳಗಿದೆ.
ಜಸ್ಟ್ ಬಟ್ಟೆ ನೋಡೋಣ ಅಂದ್ಬಿಟ್ಟೆ ಈ ಸರಿ ತರಿಸಿದ್ದು.
ಆಮೇಲೆ ಕ್ಲಾತ್ ಅಷ್ಟಕ್ಕಷ್ಟೇ, ಏನೋ ಅಷ್ಟು ಚೆನ್ನಾಗಿಲ್ಲ. ಇದು ಇದು ಕೂಡ ಪಾಲಿಸ್ಟರೇ, ಚೆನ್ನಾಗಿಲ್ಲ ನೋಡಿ.
ರಿಟರ್ನ್ ಹಾಕ್ತೀನಿ, ರಿಟರ್ನ್ ಹಾಕ್ತೀನಿ ಅಷ್ಟೇ.
ಚಿಕ್ಕ ಮಕ್ಕಳ ಥರ ಇದೆ.
ಚಿಕ್ಕ ಮಕ್ಕಳ ಥರ ಬಂದಿದೆ ಅಲ್ಲ, ನಾನಿರೋ ಸೈಜ್ ಏನೋ, ಅದು ಬಂದಿರೋ ಸೈಜ್ ಯಾವುದು ಹೋಗ್ಲಿ.
ನಮ್ಮ ಪೂರ್ವಿ ನಮ್ಮ ಪೂರ್ವಿಗೆ ಆಗುತ್ತೆ, ನಮ್ಮ ಪೂರ್ವಿಗೆ ನೋಡಿ.
ಶಿಟ್, ಸೊ ಸ್ಯಾಡ್.
ನಮ್ಮ ಪೂಜಾಗೆ ಇವಾಗ ಇದನ್ನೇ ಹಾಕೋಬೇಕು.
ಮಿಡಿ ಥರ ಆಯ್ತದು.
ಬಿಡಲ್ಲ, ನಮ್ಮ ಪೂರ್ವಿಗೆ ಆಗ್ತೈತೆ ಇದು, ಪೂರ್ವಿದು.
ಕರೆಕ್ಟಾಗಿ ಪೂರ್ವಿ ಸೈಜ್ ಅದು.
ಹ್ಮ್,
ಗೈಸ್, ನನಗೆ ಇದರಲ್ಲೂ ಇದೇ ಮಾಡಿದೆ, ಮಿಸ್ಟೇಕ್ ಆಗಿದೆ, ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆ.
ಇಲ್ಲ, ಅದು ಏನಾಗಿಲ್ಲ, ಕರೆಕ್ಟ್ ಇದೆ ಅದು. ಸ್ವಲ್ಪ ಏನಕ್ಕೆ ಮಿಸ್ಟೇಕ್ ಆಗಿದೆ?
ಮಿಸ್ಟೇಕ್ ಆಗಿದೆ, ಫಿಟ್ಟಿಂಗ್ ಇಲ್ಲ ನನಗದು.
ಲೂಸಾ?
ಹ್ಞೂ
ಲೂಸ್ ಆದರೆ ಪರವಾಗಿಲ್ಲ, ಈ ಥರ ಚಿಕ್ಕದು ಬಂದರೆ ನೋಡಿ. ಮೊನ್ನೆ ಇದು ಇದು ಚೆನ್ನಾಗಿದೆ, ಮೊನ್ನೆ ಹಾಕ್ಕೊಂಡಿದ್ಲಲ್ಲ,
not satisfied with this shit. ಏನು ಮಾಡಲ್ಲ ಗೈಸ್, ಇದನ್ನು ರಿಟರ್ನ್ ಕಳಿಸ್ಬಿಟ್ಟು ನಾನು ಜೀನ್ಸ್ ಆರ್ಡರ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದನ್ನು ಮಾಡ್ತೀನಿ ಅಷ್ಟೇ.
ಒಳ್ಳೇದಾಗಲಿ. ನೋಡಿ, ಇದೊಂದು, ಇದು ಪಾಲಿಸ್ಟರು, ಇದು ತುಂಬ ಕಡಿಮೆ ಇದೆ.
ಇದು ನಮ್ಮ ಚಿನ್ನಿ ಬರ್ಡೇಗೆ ಹಾಕ್ಕೊಂಡಿದ್ದೆ ಗೈಸ್ ನಾನು.
ಹಾಂ, ನೋಡೋಕೆ ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಅಷ್ಟೊಂದಿಲ್ಲ. ಇದು ಪರವಾಗಿಲ್ಲ ಸ್ವಲ್ಪ. ಇದು
ಪ್ರೈಸ್ ಹೇಳ್ಬೇಕಾ ಅದ್ರದ್ದು?
ಹಾಂ, ಪ್ರೈಸ್ ಹೇಳು. ಇದು ತುಂಬ ಕಡಿಮೆ ಇದೆ ಇದು ಪ್ರೈಸ್ ಎಲ್ಲ. ಇದು ಪಾಲಿಸ್ಟರ್ ತುಂಬ ತೆಳ್ಳಗಿದೆ ಇದು. ನಮ್ಮ ಗೌತಮ್ ಬಂದ ಬಗ್ಗಿ ಬಗ್ಗಿ ನೋಡ್ತಾವನೆ ನೋಡಿ.
ಕಳ್ಳನ್ ಕಳ್ಳನ್ ಥರ ಅವನೇ ನೋಡಿ ಗೈಸ್.
ಹಾಯ್ ಗೌತಮ್.
ಅದು ಅಷ್ಟೇ two sixty two two sixty two
Two sixty ಟೂಗೆ ಇನ್ನೆಂಥ ಬಟ್ಟೆ ಬರುತ್ತೆ ಅಲ್ವಾ? ಇಷ್ಟು ಇದು ನೋಡೋದಕ್ಕೆ ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಇಲ್ಲ. ಇನ್ನು ಇದು ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ.
ಇದು ತುಂಬ ದಿನ ಅನ್ಕೋ ದಿನದಿಂದ ಅನ್ಕೋತಿದ್ದೆ ಗೈಸ್, ಆ್ಯಕ್ಚುಲಿ ಅದನ್ನು ಈಸ್ಕೋಬೇಕು ಅಂತ ಫೈನಲಿ ಈಗ ತರಿಸಿದೆ. ಆದರೆ ಪ್ಯಾಂಟ್ ಸ್ವಲ್ಪ ಲೂಸ್ ಇರೋ ಕಾರಣ ನಾವು ಅದನ್ನು ಹಾಕ್ತಿಲ್ಲ,
It's okay, ನನಗಾಗುತ್ತೆ, ಪರವಾಗಿಲ್ಲ.
ಅದಕ್ಕೆ ಗೈಸ್ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ಇದ್ರ ಪ್ರೈಸ್ ಬಂದು ಫೋರ್ ಫೋರ್ಟಿ ಸಿಕ್ಸು.
ಆ್ಯಕ್ಚುಲಿ ನನಗೇನು ಬೇಕಾಗಿರಲಿಲ್ಲ, ಅವಳು ದೊಡ್ಡ ಸೈಜ್ ಬರುತ್ತೆ ಬಂದೈತೆ ಅಂದಿದ್ದಕ್ಕೆ ನನಗೆ ಇರಲಿ ಅಂತ ಹೇಳಿದ್ದು.
ಹ್ಞೂ ಪರವಾಗಿಲ್ಲ ಗೈಸ್, ಫೋರ್ ಫಾರ್ಟಿ ಸಿಕ್ಸ್ ಅಂದರೆ ಒಂದು ಫೈವ್ ಹಂಡ್ರೆಡ್
ಪ್ಲಾಜಾ ಪ್ಯಾಂಟ್, ಇದು ಕ್ಲಾತ್ ತುಂಬ ಚೆನ್ನಾಗಿದೆ.
ನೋಡಿ.
ಇದು ಕ್ಲಾತ್ ನೇಮ್ ಏನು ಹೇಳ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಅದು ಚೆನ್ನಾಗಿದೆ.
ಇದು ಸೆಟ್ಟು ಟಾಪ್ ಕೂಡ ಬಂದಿದೆ ಅಲ್ಲಿ.
ಇದಕ್ಕೆ ಒಂದು ಟಾಪ್ ನೋಡಿ ಈ ಥರ ಬಂದಿದೆ, ಚೆನ್ನಾಗಿದೆ ಅಲ್ವಾ?
ಟಾಪ್ ಕರೆಕ್ಟ್ ಫಿಟ್ಟಿಂಗ್ ಇದೆ ಗೈಸ್ ನನಗೆ, ಬಟ್ ಪ್ಯಾಂಟು ಸ್ವಲ್ಪ ಲೂಸ್ ಇದೆ, ಅದಕ್ಕೆ ಅವ್ರಿಗೆ ಕೊಟ್ಬಿಟ್ಟೆ.
ಟಾಪ್ ಕರೆಕ್ಟ್ ಆಗೈತಾ? ಲೂಸ್ ಇಲ್ವಾ?
ಕರೆಕ್ಟಾಗೈತೆ, ಲೂಸೇ ಇಲ್ಲ,
ದೊಡ್ಡದಾಗಿ ಕಾಣಿಸ್ತೈತೆ.
Correct fitting.
Okay, ಚೆನ್ನಾಗಿದೆ. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಎರಡು ಸೇಮೇ. ಆದರೆ ಇದು ಕ್ಲಾತ್ನ ಏನಂತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ಯಾವ ಥರ ವಾಟರ್ಗೆಲ್ಲ ಹಾಕೊಂತಾರಲ್ವಾ ಆ ಥರನೇ, ಆದರೆ ಅದಕ್ಕಿಂತ ಇದು ಇನ್ನೊಂದು ತ ಇನ್ನೊಂದು ಥರ ಕ್ಲಾತ್ ಬರುತ್ತೆ ನೋಡಿ.
ಹಾಂ, ಸಿಂಥೆಟಿಕ್ ಸಿಂಥೆಟಿಕ್ ಸಿಂಥೆಟಿಕ್.
ಹತ್ತಿರದಿಂದ ತೋರಿಸ್ತೀನಿ, ಚೆನ್ನಾಗಿದೆ
ಸೊ ಇಷ್ಟು ನಾನು ತರಿಸಿರೋ ಬಟ್ಟೆ ಗೈಸ್. ನಮ್ಮ ಅಮ್ಮಗೆ ಇಷ್ಟ ಆಗಿರೋದು ಅದೊಂದು. ಆ್ಯಕ್ಚುಲಿ ಇದು ನಾನು ತುಂಬ ದಿನದಿಂದ ಅನ್ಕೋತಿದ್ದೆ ಬುಕ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು, ಫೈನಲಿ it's here.
ಚೆನ್ನಾಗಿ Size ಕೂಡ ಫ್ರೀಯಾಗೆ ಬಂದಿದೆ, ಫ್ರೀ ಸೈಜ್. ಮೀಶೋನಲ್ಲಿ ಎಷ್ಟು ಮೀಶೋನಲ್ಲ ಫ್ಲಿಪ್ಕಾರ್ಟಲ್ಲ.
ಇವಾಗ ಇದನ್ನು ರಿಟರ್ನ್ ಹಾಕ್ಬಿಡ್ಲಾ?
ಹಾಂ, ರಿಟರ್ನ್ ಹಾಕು. ಮತ್ತೆ ನನಗೆ ಫ್ರೆಂಡ್ಸ್ ನೋಡಿ, ಇಷ್ಟು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು ಫ್ರೆಂಡ್ಸ್. ಹಾಗೆ ನಾವು ಡಿ ಮಾರ್ಟಿಂದ ಒಂದಷ್ಟು ಐಟಮ್ ತೊಗೊಂಡಿದ್ದೀವಿ, ಅದನ್ನು ಕೂಡ ತೋರಿಸ್ಬೇಕು ಅಂದ್ಕೊಂಡಿದ್ದೀವಿ. ಡಿ ಮಾರ್ಟ್ಗೆ ಹೋಗಲೇಬಾರ್ದು ಅಂದ್ಕೊತೀವಿ. ಡಿ ಮಾರ್ಟ್ಗೆ ಒಂದು ಐಟಮ್ ಬೇಕು ಅಂದರೆ ಡಿ ಮಾರ್ಟಿಗೆ ಮಾತ್ರ ಹೋಗಬಾರ್ದು. ಒಂದು ಐಟಮ್ ಬೇಕು ಅಂದರೆ ಇಲ್ಲೇ ಎಲ್ಲಾದರೂ ತೊಗೊಂಬಿಡ್ಬೇಕು. ಒಂದು ಐಟಮ್ಗೆ ಅಂತ ಹೋಗ್ಬಿಟ್ಟು ಹತ್ತು ಐಟಮ್ ತೊಗೊಂಬರ್ತೀವಿ. ಅದು ಇನ್ನು ಖರ್ಚು ಜಾಸ್ತಿ ಬರುತ್ತೆ.
Actually last time guys toys collection ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಈ ಸರಿ ನಮ್ಮ ಚಿನ್ನಿ ಬರ್ಡೇಗೆ ಅಲ್ಲಿ ಟಾಯ್ಸ್ ನೋಡೋಣ ಅಂದ್ಬಿಟ್ಟು ಹೋಗಿದ್ದು. ನೋಡಿದ್ರೆ ಟಾಯ್ಸ್ ಬದಲು ಬೇರೆ ಏನೇನೋ ಇಸ್ಕೊಬಂದಿದ್ದಾಯಿತು. ಅಲ್ಲಿ ಟಾಯ್ಸ್ ಸಿಕ್ಕಿಲ್ಲ.
ಅಲ್ಲೇನು ಬರ್ಡೇ ಕೊಡೋವಂಥ ಗಿಫ್ಟು ಏನು ಅಷ್ಟೊಂದು ಯಾವುದು ಇರಲಿಲ್ಲ ಅನ್ಕೋತೀನಿ. ಹೆಣ್ಮಕ್ಳು ಕೊಡುವಂಥ ಗಿಫ್ಟ್ ಯಾವುದೂ ಇರಲಿಲ್ಲ. ಅದು ಹಾಗೆ ತುಂಬ ಚಿಕ್ಕ ಮಕ್ಕಳಿಗಿತ್ತು, ಈ ಥರ ಮಕ್ಕಳಿಗೆ ಯಾವುದೂ ಇರಲಿಲ್ಲ. ಹಾಗೆ ನಾವು ನಮ್ಮ ಚಿನ್ನಿಗೆ ಏನು ಗಿಫ್ಟ್ ಕೊಟ್ವಿ ಅಂತಲೂ <laughs> ವೀಡಿಯೋನಲ್ಲಿ ಕೂಡ ಎಲ್ಲೂ ಹೇಳೋಕ್ಕೂ ಆಗಿಲ್ಲ, ತೋರ್ಸೋದಕ್ಕೂ ಆಗಿಲ್ಲ ಅವತ್ತು. ಯಾಕಂದರೆ ಅರ್ಜೆಂಟಲ್ಲಿದ್ವಲ್ಲ, ಬರೀ ಅರ್ಧ ಗಂಟೆಯಲ್ಲಿ ನಾವು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ.
ಬೇಗ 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 ತಗೊಂಡು.
ಅಲ್ಲ, ಅರ್ಧ ಗಂಟೆ ಶಾಪಿಂಗ್ ಮಾಡಿದ್ದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಡಮಾರ್.
ಹಾಂ,
ಇನ್ನ ಏನಾದರೂ ಒನ್ ಅವರ್ ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ರೆ ನಮ್ಮ ಅಪ್ಪ ಜೋಬ್ ಕತ್ರಿ ಹಾಕಿರೋದು.
ಅದು ಬೇಗ ಬಂದಿದ್ದೀವಲ್ಲ, ಅದು ಖುಷಿ ಪಡಬೇಕು.
ಅದೇ ಹೇಳ್ತಿರೋದು.
ಸಾಮಾನ್ಯವಾಗಿ ಈ ಥರ ಶಾಪಿಂಗ್ ಎಲ್ಲ ನಾವು ಹೋದರೆ ತುಂಬ ಟೈಮ್, ಅವರ್ಗಟ್ಲೆನೇ ಟೈಮ್ ವೇಸ್ಟ್ ಮಾಡ್ತೀವಿ. ಆದರೆ ಅವತ್ತು ಟೈಮ್ ಇರಲಿಲ್ಲ. ಅದಕ್ಕೆ ನನ್ನ ತಮ್ಮ ಬೇರೆ ಫೋನ್ ಮಾಡಿ ಫೋನ್ ಮಾಡಿ ಕರೀತಾ ಇದ್ದ. ಅದಕ್ಕೆ ಬೇಗ ಹೋಗಿ ಬೇಗ ಬೇಗ ಏನು ತಗೊಂಡು ಬಂದಿದ್ದು. ಹಾಗೆ ನಮ್ಗೆ ಬೇಕಾಗಿರೋದು ಎಲ್ಲೋ ಇದ್ದಾಳೆ ನೋಡಿ ನೋಡಿ ವಿಡಿಯೋ ಮಾಡೋದು ಹಿಂಗೆ, ನಮ್ಮ ವಿಡಿಯೋಗೆ ಬರ್ತಾರೆ ಎಲ್ಲೆಲ್ಲೋ ವಿಡಿಯೋ ತೋರಿಸ್ತಾರೆ.
ನಾನು ಈ ಟಾಪ್ ನೋಡ್ತಿದ್ದೀನಿ ಗೈಸ್, ಇಲ್ಲಿ ಟಾಪ್ ಬಗ್ಗೆ ನೋಡ್ತಾ ಇದ್ದೀನಿ.
ನಾನೇನು ಕೇಳ್ತಾ ಇದ್ದೀನಿ.
ಏನು ಈ ಥರ ಕೊಟ್ಬಿಟ್ಟಿದ್ದಾರೆ ಚಿಕ್ಕದಾಗೆ ಅಂತ ಥರನೇ ಇರುತ್ತೆ ಗೈಸ್ ಅಷ್ಟೇ.
ಸರಿ, ನಾನು ಡಿ ಮಾರ್ಟಲ್ಲಿ ಏನೇನು ತಗೊಂಡೆ ಅಂತ ತೋರಿಸ್ತೀನಿ ಇರಿ.
ಒಳ್ಳೇದಾಗಲಿ, ತೋರಿಸಿ ನೋಡಿ ಗೈಸ್ ಹೆಂಗೆ ಟಾರ್ಚರ್ ಮಾಡ್ತಾರೆ ಅಂತ ಇವರು.
ಇರು,
ನೋಡಿ ಗೈಸ್, ಡಿಮಾರ್ಟ್ಗೆ ಹೋಗಿ ಇಷ್ಟು ಐಟಮ್ಸ್ ತೊಗೊಬಂದಿದ್ದೀವಿ.
ನಾನು ತಗೊಂಡಿರೋ ಐಟಮ್ಸ್ ಇಷ್ಟೇ, ಅವರೆಲ್ಲ ಇನ್ನೂ ಜಾಸ್ತಿ ತಗೊಂಡಿದ್ದಾರೆ.
ಏನೋ ಇದೊಂದು ಸ್ಲಿಪ್ಪರು ಅಷ್ಟೇ ಗೈಸ್. ಎಷ್ಟು ನೋಡಿ ಇವ್ರದ್ದು ಒಂದು ಎರಡು ಮೂರು ನಾಲ್ಕು ಐಟಮ್ ಇದೆ. ನನ್ನ ಮೇಲೆ ಹೇಳ್ತಿದ್ದಾರೆ.
ಜಾಸ್ತಿ ಕಾಸ್ಟ್ಲಿ ಇಲ್ಲ. ಅವಳು ತಗೊಂಡಿರೋ ಬಜೆಟ್ಗೂ ನಮ್ಮ ಬಜೆಟ್ಗೂ ಕಮ್ಮಿನೇ. ಹಂಗೆ ನೋಡೋಕೆ ನೀನು ಒಂದೇ ತಗೊಂಡಿರ್ಬೋದು, ನಾನು ಇಷ್ಟು ತಗೊಂಡಿರ್ಬೋದು.
ಜಾಸ್ತಿ ತಗೊಂಡಿದ್ಯಾ ಅಂತ ಹೇಳಿದೆ, ನಿನ್ನ ಪ್ರೈಸ್ ವೈಸ್ ಹೇಳಿಲ್ಲ.
ಪ್ರೈಸ್ ಐತೆ ನಾನು ಹೇಳ್ತಾ ಇರೋದು. ಫ್ರೆಂಡ್ಸ್ ನೋಡಿ, ಇದು ನನಗೆ ಅವಶ್ಯಕತೆ ಇರಲಿಲ್ಲ ಅಂದರೆ ಇದು ಬೇಕಾಗಿತ್ತು. ಒಂದು ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ನಲ್ವ, ಅದಕ್ಕೆ ಇದೊಂದು ತಗೊಳ್ಳೋಣ ಅಂತ ತಗೊಂಡೆ. ಹಾಗೆ ಇದು ಏನಕ್ಕೆ ತಗೊಂಡೆ ಅಂದರೆ, ಮತ್ತು ಇದು ಈ ಎರಡು ಪ್ಲೇಟು ನನಗೆ ಯೂಟ್ಯೂಬ್ಗೆ ಏನಾದರೂ ರೆಸಿಪೀಸ್ ಮಾಡಿದಾಗ ವೀಡಿಯೋ ಮಾಡೋದಕ್ಕೆ ಚೆನ್ನಾಗಿರುತ್ತೆ ವೀಡಿಯೋಗೆಲ್ಲ ಅಂದ್ಬಿಟ್ಟು ಈ ಮೂರು ತಗೊಂಡು ತಗೊಂಡು ತಗೊಳ್ಬೇಕು ಅಂತ ನಾನು ಹೋಗಲಿಲ್ಲ. ನೋಡಿ
ಪ್ರೈಸ್ ನೋಡಿ ಗೈಸ್, ಎಲ್ಲ affordable, fifty nine rupees sixty rupees ಅಷ್ಟೇ.
ನೋಡಿ ಇದು ಫಿಫ್ಟಿ ನೈನ್ ರುಪೀಸ್.
ಇಲ್ಲೈತೆ
ಹ್ಞೂ ಇದು ಫಿಫ್ಟಿ ನೈನ್.
ಕೆಳಗಡೆ ಬಿದ್ದರೆ ಡಮಾರ್.
ಕೆಳಗಡೆ ಬಿದ್ದರೆ ಡಮಾರೆ.
ಎಲ್ಲ ಅಮ್ಮ ಒಂದ್ಸರಿ ಕುಕ್ ನೋಡೋಣ ಕೆಳಗಡೆಗೆ.
ಯಾಕೆ ಬಂದ್ಬಿಡು, ಅರವತ್ತು ರೂಪಾಯಿ ಕೊಟ್ಬಿಟ್ಟು ಆಮೇಲೆ ಕುಕ್ಕು. ಇದು ನೋಡಿ ನಲವತ್ತೊಂಬತ್ತು. ಈ ಥರ ಇದೆ ಪ್ಲೇಟ್ಸ್.
ಪ್ಲೇಟ್ಸ್ ಚೆನ್ನಾಗಿದೆ ಇದು,
ಇನ್ನೂ ತುಂಬ ವೆರೈಟೀಸ್ ಇತ್ತು, ಅದೇ ನಮಗೆ ನೋಡೋದಕ್ಕೆ ಟೈಮೇ ಇರಲಿಲ್ಲಲ್ಲ. ಸರಿ, ಇದು ಎರಡು ಇರಲಿ ಅಂದ್ಬಿಟ್ಟು ಎರಡು ತೊಗೊಂಡು ಬಂದಿದ್ದೀನಿ ಈ ಥರದ್ದು. ಇಲ್ಲಿ ಚಟ್ನಿ ಏನಾದರೂ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ತೊಗೊಂಡು ಬಂದೆ. ಇದೆರಡು ಇದೆರಡು.
ಪ್ಲೇಟ್ಸ್ ಚೆನ್ನಾಗಿದೆ ಗೈಸ್.
ಆಮೇಲೆ ಸ್ಲಿಪ್ಪರ್ ಒಂದು ಜೊತೆ ತೊಗೊಂಡು ಬಂದಿದ್ದೀನಿ. ಸ್ಲಿಪ್ಪರ್ದು ಏನು ಗೊತ್ತಾ, ವಿಡಿಯೋ ಈ ಕಡೆ ಮಾಡ, ಆಮೇಲೆ ನೋಡಿ ಪೂಜಾ ಅವಳು ಸ್ಲಿಪ್ಪರ್ ತೋರಿಸ್ಬೇಕು ಅಂತ ಮತ್ತೆ
ಹ್ಞೂ ಓಕೆ. ಏ ಇಲ್ಲ, ನೀವೇ ಹೇಳಿರೋದು ಅಲ್ಲ ಗೈಸ್. ಇವಾಗ ಅವರೇ ಹೇಳಿದ್ರು ಏನೇನು ತೊಗೊಬಂದಿದ್ದೀರೋ ತೋರ್ಸೋಣ ವೀಡಿಯೋಲಿ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ನನ್ನ ಮೇಲೆ ಎತ್ತಾಕ್ಬಿಡ್ತಾರೆ. ಹೆಂಗೆ ಗೈಸ್ ಇವ್ರು ಹಿಂಗೆ ಮಾಡಿದ್ರೆ?
ಯಾವ ಐಟಮು ನಾವು ತಗೊಳ್ಬೇಕು ಅಂತ ಹೋಗಿಲ್ಲ, ನೋಡಿದ್ ನೋಡಿದ್ ನೋಡಿದ್ದು ತಗೊಂಡು ಬಂದಿದ್ದೀನಿ.
ಡಿಮಾರ್ಟ್ಗೆ ಹೋದಾಗೆಲ್ಲ ಇದೇ ಕೆಲಸನೇ ಗೈಸ್. ಅಲ್ಲಿ ಇಷ್ಟ ಆದರೆ ಹಂಗೆ ಎತ್ತಾಕೋ ಅಷ್ಟೇ.
ಡಿ ಮಾರ್ಟ್, ಅದಕ್ಕೆ ಡಿ ಮಾರ್ಟ್ ಯಾರು ಹೋಗ್ಬಾರ್ದು. ಡಿ ಮಾರ್ಟ್ಗೆ ಹೋದ್ರೆ ಖರ್ಚು ಜಾಸ್ತಿ ಬರುತ್ತೆ. ಅದೇ ನಾವು ಒಂದು ಐಟಮ್ ಬೇಕಂದ್ರೆ ಇಲ್ಲೇ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ತಗೊಂಡ್ರೆ ಒಂದೇ ಐಟಮ್ಗೆ ನಾವು ದುಡ್ಡು ಕೊಡ್ತೀವಿ.
ನಾನು ಒಂದೇ ಗೈಸ್,
ಅದೇ ಡಿ ಮಾರ್ಟು ಶಾಪಿಂಗ್ ಅಂತ ಹೋಗ್ಬಿಟ್ರೆ ನಾವು ಇರೋ ಬರೋ ದುಡ್ಡೆಲ್ಲ ಅಲ್ಲೇ ಸುಟ್ಬಿಟ್ಟು ಬಂದ್ಬಿಡ್ತೀವಿ.
ಒಂದು ಲಕ್ಷ ಎತ್ಕೊಂಡು ಹೋದ್ರೆ ಸಾಕಾಗಲ್ಲ ಸಾಕಾಗಲ್ಲ.
ಹ್ಞೂ ಸಾಕಾಗಲ್ಲ.
ಈಗ ಸ್ಲಿಪ್ಪರ್ ತೋರಿಸ್ತೀನಿ ಬನ್ನಿ ನಂದು. ನೋಡಿ, ಈ ಥರ ಸ್ಲಿಪ್ಪರ್.
ಸ್ಲಿಪ್ಪರ್ ಬಗ್ಗೆ ಒಂದು ಇನ್ಸಿಡೆಂಟ್ ಇದೆ, ಏನಂತ ಹೇಳು ಸ್ವಲ್ಪ ಹಂಗೆ.
ಈ ಸ್ಲಿಪ್ಪರ್ ನಾನು ತಗೊಳ್ಬೇಕು ಅಂತ ಹೋಗಿಲ್ಲ, ಆದರೂ ನಮ್ಮ ಮನೆಯವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ಒಂದು ಜೊತೆ ಸ್ಲಿಪ್ಪರ್ ಎತ್ತಾಕೊಂಡ್ಬಿಟ್ವಿ. ನಾನೊಂದು, ಪೂಜಾ ಒಂದು, ನಮ್ಮ ಗೌತಮ್ ಒಂದು ಎತ್ಕೊಂಡ್ಬಿಟ್ಟ. ಹಾಗೆ ನಮ್ಮ ಮನೆಯವ್ರು, ನಿಮ್ಮಪ್ಪ ಎತ್ಕೊಂತ ಇಲ್ಲಲ್ಲ.
ಇಲ್ಲ ಇಲ್ಲ ಇಲ್ಲ, ಲಾಸ್ಟ್ ಟೈಮ್ ಹೋದಾಗೆ ತಗೊಬಂತು ಎರಡು ಜೊತೆ, ಇನ್ನೆಲ್ಲಿ ತಗೊಳತ್ತೆ
ಹ್ಞೂ ಈ ಸ್ಲಿಪ್ಪರು ಯಾರೋ ನೋಡಿ ಸೆಲೆಕ್ಟ್ ಮಾಡಿ ಬೇಡ ಅಂತ ಬಿಸಾಕ್ ಹೋಗಿದ್ರು, ಅದನ್ನು ತಗೊಂಡು ಬಂದಿದ್ದೀನಿ ನಾನು. ನಾನು ತಗೊಂಡಿದ್ದು ಬೇರೆ ಸ್ಲಿಪ್ಪರು. ಅದು ತಗೊಂಡು ಬಿಲ್ ಹಾಕ್ಸ್ಬೇಕಾದ್ರೆ ಅಲ್ಲಿ ಯಾರೋ ಬಿಟ್ಟಿದ್ರು ಎಕ್ಸ್ಟ್ರಾ, ಏನೋ ಗೊತ್ತಿಲ್ಲ, ಅಲ್ಲಿ ಅವ್ರಿಗೆ ಇಷ್ಟ ಆಗಿಲ್ಲ ಅಂತನೋ ಇಲ್ಲ ಗೊತ್ತಿಲ್ಲ, ಅಲ್ಲೇ ಇತ್ತು. ಮತ್ತಿನ್ನೇನು ಮಾಡೋದು ಅಂದ್ಬಿಟ್ಟು ಈ ಸ್ಲಿಪ್ಪರ್ ಇಷ್ಟ ಆಯಿತು.
ನೋಡಿ ಶಕ್ನ ಗೈಸ್, ಅವ್ರು ಒಂದು ಸೆಕೆಂಡ್ ಯೋಚನೆ ಮಾಡಿಲ್ಲ, ಈ ಚೆನ್ನಾಗಿದೆ ಯಾರು ಎತ್ಕೊಂಡಿದ್ದಾರೆ ಎತ್ತಕ್ಕೋ ಅಷ್ಟೇ.
ಹಾಂ, ಗೊತ್ತಿಲ್ಲ, ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ನಾನು ತಗೊಂಡಿರೋದು ಇದರಲ್ಲೇ ಕಲರ್ ಬೇರೆ, ಅದೇ ಈ ಡಿಸೈನ್ ಏನು ಇರಲಿಲ್ಲ, ಅದೇ ಬೇರೆ ಥರ. ಇದು ಡೈಲಿ ಯೂಸ್ಗೆಲ್ಲ ಚೆನ್ನಾಗಿರುತ್ತೆ, ಮೆತ್ತಗಿರುತ್ತೆ ಅಂದ್ಬಿಟ್ಟು ತೊಗೊಂಡೆ. ನೋಡಿದ್ರೆ ಇದು ಬೇರೆಯವ್ರ ಸೆಲೆಕ್ಷನ್, ನನ್ನ ಸೆಲೆಕ್ಷನ್ ಅಲ್ಲ.
ಹಾಯ್ ಗೌತಮ್,
ನೋಡಿದ ತಕ್ಷಣ ಇಷ್ಟ ಆಗೋಯ್ತು, ತಗೊಂಡು ಬಂದ್ಬಿಟ್ಟೆ. ಹ್ಞೂ ನೋಡಿ, ನಮ್ಮ ಗೌತಮನ ಜೊತೆ, ನಮ್ಮ ಪೂಜಾದೊಂದು ಜೊತೆ ನೋಡಿ.
ನಾನು ಈ ಸರಿ ಹೀಲ್ಸ್ ಇಸ್ಕೊಂಡಿದ್ದೀನಿ
ಇರೋ ಹೈಟ್ ಸಾಲದು ಅಂದ್ಬಿಟ್ಟು ಇವಾಗೇ ತುಂಬ ಉದ್ದ ಇದ್ದಾಳೆ,
ಅನ್ಕೊಂಡೆ. ನಾನು ಅನ್ಕೊಂಡೆ ಗೈಸ್ ಈ ಡೈಲಾಗ್ ಬಂದೇ ಬರುತ್ತೆ ಅಂತ ಇವರಿಂದ ಅನ್ಕೊಂಡೆ.
ಇರೋ ಉದ್ದ ಸಾಲದ.
ಉದ್ದ ಇದ್ರೆ ಏನು ಹೀಲ್ಸ್ ಹಾಕ್ಬಾರ್ದು ಅಂತ ಯಾರಾದರೂ ರೂಲ್ಸ್ ಮಾಡಿದಾರಾ?
ಹ್ಞೂ ನೋಡಿ ಎಷ್ಟು ಉದ್ದ ಅದು, ನನಗಿಂತ ಹೈಟ್ ಇದ್ದಾಳೆ, ಇನ್ನು ನಾನೇ ಸ್ವಲ್ಪ ಕುಳ್ಳಗಿರೋದು.
ಇದು ನನ್ನ ತಮ್ಮದು. ಇಂದಾ
ನೋಡಿ ಇವಾಗ ಹೀಲ್ಸ್ ಹಾಕ್ಕೊಂಡು ಇನ್ನೂ ಹೈಟ್ ಬಂದ್ಬಿಟ್ಲು.
ಇಂದಾ ಕ್ಯಾಪ್ಚರ್ ಮಾಡಂಗೆ.
ನೋಡಿ ಎಷ್ಟು ಉದ್ದ ಇದ್ದಾಳೆ ನಮ್ಮ ಪೂಜಾ.
ನಾನು ಹೀಲ್ಸ್ ಇಸ್ಕೋಬೇಕಂದಾಗೆಲ್ಲನೂ ಇವ್ರದ್ದು ಇದೇಗಳು ಗೈಸ್. ನೀನು ಉದ್ದ ಇದೆ ಏನಕ್ಕೆ ಹೀಲ್ಸು, ಏನಕ್ಕೆ ಹೀಲ್ಸು, ಉದ್ದ ಇರೋ ಹೀಲ್ಸ್ ಹಾಕ್ಬಾರ್ದು ಅಂತ ಯಾರಾದ್ರೂ ರೂಲ್ಸ್ ಮಾಡಿದಾರಾ?
ಹ್ಞೂ ನಾವು ಯಾರೂ ಮಾಡಿಲ್ಲಮ್ಮ.
ನಮ್ಮ ಸೈಜಲ್ಲಿ ಮತ್ತೆ ಏನಕ್ಕೆ ಕಂಡು ಹಿಡಿದಿದ್ದಾರೆ ಹೀಲ್ಸ್ನ? ಹಾಂ
ಯಾರಾದರೂ ರೂಲ್ಸ್ ಮಾಡೋಕ್ಕಾಗುತ್ತಾ? ಇಟ್ಸ್ ಅದು ನಿನ್ಗಿಷ್ಟ ಆದರೆ ನೀನು ಹಾಕ್ಕೊಬೋದು.
ಮತ್ತೆ
ನಾ ಏನಂದರೆ ಇನ್ನೂ ಉದ್ದ ಕಾಣಿಸ್ತೀಯಲ್ಲ, ಉದ್ದ ಇರೋರು.
ಈ ಸ್ಲಿಪ್ಪರು ಆ್ಯಕ್ಚುಲಿ ಈ ಥರ ಪಪ್ಪನೂ ಒಂದು ಇಸ್ಕೊಂಡಿತ್ತು, ಅದೇ ಥರದ್ರಲ್ಲಿ ತಗೊಬಂದವನೆ, ಏನಂತ ಗೊತ್ತಿಲ್ಲ.
ಹ್ಞೂ ಹೋಗ್ಲಿ ಬಿಡು, ಅಪ್ಪ ಮಗ ಒಂದೇ ಥರ ಇರಲಿ ಅಂತ ಅಲ್ಲ ಗೊತ್ತು.
ಅದ ಅದು ಯಾವ್ದು ಎತ್ಕೊಂಡಲ್ಲ ಪಪ್ಪ.
ನಿಮ್ಮಪ್ಪ ಲಾಸ್ಟ್ ಟೈಮ್ ತಗೊಂಡಿರೋದು ಮೊನ್ನೆ ಎಲ್ಲ.
ಏ ಲಾಸ್ಟ್ ಟೈಮ್ ಹೋದಾಗ ಈ ಥರದ್ದೇ ಎಲ್ಲೋ ಇಸ್ಕೊಂಡಿದ್ದು. ನನ್ನ ಟೇಬಲಲ್ಲಿ ಯಾವಾಗಲೂ ಇದೊಂದು ಇದ್ದೇ ಇರುತ್ತೆ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
Bye friends.
ಆಮ.